ಓಂ ಶಾಂತಿ. ಮುರಳಿಯ ದಿನಾಂಕ 10/2/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗುವ ಅಭ್ಯಾಸ ಮಾಡಿರಿ. ಆಗ ದೈವಿ ಗುಣಗಳು ಬರುತ್ತಿರುತ್ತವೆ. ಕೆಟ್ಟ ದೃಷ್ಟಿ ಸಮಾಪ್ತಿಯಾಗುವುದು, ಅಪಾರ ಖುಷಿ ಇರುವುದು. ಪ್ರಶ್ನೆ: ತಮ್ಮ ಚಲನೆಯನ್ನು ಸುಧಾರಣೆ ಮಾಡಿಕೊಳ್ಳಲು ಹಾಗೂ ಅಪಾರವಾದ ಖುಷಿಯಲ್ಲಿರಲು ಯಾವ ಮಾತನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು? ಉತ್ತರ: ಸದಾ ಸ್ಮೃತಿಯಲ್ಲಿರಬೇಕು. ನಾವು ದೈವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಮೃತ್ಯುಲೋಕವನ್ನು ಬಿಟ್ಟು ಅಮರ ಲೋಕದಲ್ಲಿ ಹೋಗುತ್ತಿದ್ದೇವೆ. ಇದರಿಂದ ಬಹಳ ಖುಷಿ ಇರುವುದು, ಚಲನೆಯೂ ಸುಧಾರಣೆ ಆಗುತ್ತಾ ಹೋಗುವುದು. ಏಕೆಂದರೆ ಅಮರ ಲೋಕ ಹೊಸ ಪ್ರಪಂಚದಲ್ಲಿ ಹೋಗಲು ದೈವಿ ಗುಣಗಳು ಅವಶ್ಯವಾಗಿ ಬೇಕು. ಸ್ವರಾಜ್ಯಕ್ಕಾಗಿ ಅನೇಕರ ಕಲ್ಯಾಣವನ್ನು ಮಾಡಬೇಕು, ಎಲ್ಲರಿಗೂ ಮಾರ್ಗವನ್ನು ತೋರಿಸಬೇಕು. ಓಂ ಶಾಂತಿ. ಮಕ್ಕಳು ತಮ್ಮನ್ನು ಇಲ್ಲಿಯವರೆಂದು ತಿಳಿದುಕೊಳ್ಳಬಾರದು. ಏಕೆಂದರೆ ತಮಗೆ ಅರ್ಥವಾಗಿದೆ, ನಮ್ಮ ರಾಜ್ಯವಿತ್ತು, ಅದಕ್ಕೆ ರಾಮರಾಜ್ಯ ಅಥವಾ ಸೂರ್ಯವಂಶಿ ರಾಜ್ಯವೆಂದು ಹೇಳಲಾಗುತ್ತಿತ್ತು. ಅದರಲ್ಲಿ ಎಷ್ಟು ಸುಖ ಶಾಂತಿ ಇತ್ತು. ಈಗ ನಾವು ಪುನಃ ಅಂತಹ ದೇವತೆಗಳಾಗುತ್ತಿದ್ದೇವೆ. ಮೊದಲು ಸಹ ಆಗಿದ್ದೆವು. ನಾವೇ ಸರ್ವಗುಣ ಸಂಪನ್ನರು, ಮರ್ಯಾದಾ ಪುರುಷೋತ್ತಮರು, ಅಹಿಂಸಾ ಪರಮೋಧರ್ಮಿಗಳು, ದೈವಿ ಗುಣವುಳ್ಳಂತಹವರಾಗಿದ್ದೆವು. ನಾವು ನಮ್ಮ ರಾಜ್ಯದಲ್ಲಿ ಇದ್ದೆವು. ಈಗ ರಾವಣ ರಾಜ್ಯದಲ್ಲಿ ಇದ್ದೇವೆ. ನಾವು ನಮ್ಮ ರಾಜ್ಯದಲ್ಲಿ ಬಹಳ ಸುಖಿಗಳಾಗಿದ್ದೆವು ಅಂದಾಗ ಆಂತರಿಕದಲ್ಲಿ ಬಹಳ ಖುಷಿ ನಿಶ್ಚಯವಿರಬೇಕು. ಏಕೆಂದರೆ ತಾವು ಪುನಃ ತಮ್ಮ ರಾಜ್ಯದಲ್ಲಿ ಹೋಗುತ್ತಿದ್ದೀರಾ. ರಾವಣ ನಿಮ್ಮ ರಾಜ್ಯವನ್ನು ಕಸಿದುಕೊಂಡಿದ್ದಾರೆ. ತಮಗೆ ಗೊತ್ತಿದೆ, ನಮ್ಮದೇ ಸೂರ್ಯವಂಶಿ ರಾಜ್ಯವಿತ್ತು, ರಾಮರಾಜ್ಯದವರಾಗಿದ್ದೆವು. ನಾವೇ ದೈವಿ ಗುಣವುಳ್ಳವರಾಗಿದ್ದೆವು, ನಾವೇ ಬಹಳ ಸುಖಿಗಳಾಗಿದ್ದೆವು. ಈಗ ತಂದೆ ಬಂದು ತಮ್ಮ ಮತ್ತು ಪರರಾಜ್ಯದ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಅರ್ಧ ಕಲ್ಪ ನಾವು ರಾಮರಾಜ್ಯದಲ್ಲಿದ್ದೆವು, ಮತ್ತು ಅರ್ಧ ಕಲ್ಪ ರಾವಣ ರಾಜ್ಯದಲ್ಲಿದ್ದೆವು. ತಮಗೆ ಈ ಪ್ರತಿಯೊಂದು ಮಾತಿನ ನಿಶ್ಚಯವಿದ್ದಾಗ ಖುಷಿ ಇರುವುದು, ಚಲನೆಯೂ ಸುಧಾರಣೆ ಆಗುವುದು. ಈಗ ಪರರಾಜ್ಯದಲ್ಲಿ ಬಹಳ ದುಃಖಿಗಳಾಗಿದ್ದೇವೆ. ಇಂದು ಭಾರತವಾಸಿಗಳು ನಾವು ಪರರಾಜ್ಯದಲ್ಲಿ ದುಃಖಿಗಳಾಗಿದ್ದೇವೆ. ಈಗ ನಮ್ಮ ರಾಜ್ಯದಲ್ಲಿ ಸುಖಿಗಳಾಗಿರುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಆದರೆ ಅದು ಅಲ್ಪಕಾಲದ ಕಾಗವಿಷ್ಟ ಸಮಾನ ಸುಖ. ಈ ಪ್ರಪಂಚದಲ್ಲೇನು ಸುಖ ಇದೆ, ಇದು ಕಾಗವಿಷ್ಟ ಸಮಾನವಾದ ಸುಖವಾಗಿದೆ. ತಾವು ಮಕ್ಕಳು ಈಗ ಸದಾ ಸುಖದಲ್ಲಿ ಹೋಗುತ್ತಿದ್ದೀರಾ ಅಂದಾಗ ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಜ್ಞಾನದಲ್ಲಿ ಇಲ್ಲದಿದ್ದರೆ ಹೇಗೆ ಕಲ್ಲು ಬುದ್ಧಿ ಉಳ್ಳವರಾಗುತ್ತಾರೆ? ತಾವು ಮಕ್ಕಳಿಗೆ ಗೊತ್ತು, ಅವಶ್ಯವಾಗಿ ನಾವು ನಮ್ಮ ರಾಜ್ಯವನ್ನು ಪಡೆಯುತ್ತಿದ್ದೇವೆ, ಇದರಲ್ಲಿ ಯಾವುದೇ ಕಷ್ಟದ ಮಾತು ಇಲ್ಲ. ರಾಜ್ಯವನ್ನು ಪಡೆದಿದ್ದೆವು, ಅರ್ಧ ಕಲ್ಪ ರಾಜ್ಯ ಮಾಡಿದೆವು, ಮತ್ತೆ ರಾವಣ ಸಂಪೂರ್ಣವಾಗಿ ಕಸಿದುಕೊಂಡರು. ಯಾರಾದರೂ ಒಳ್ಳೆಯ ಮಕ್ಕಳ ನಡವಳಿಕೆ ಹಾಳಾಗಿದೆ ಎಂದರೆ ನಿಮ್ಮ ಅದೃಷ್ಟ ಕೆಟ್ಟಿದೆ ಎಂದು ಹೇಳುತ್ತಾರೆ. ಅಂದಾಗ ಈ ಎಲ್ಲ ಮಾತುಗಳು ಬೇಹದ್ದಿನ ಮಾತುಗಳಾಗಿವೆ. ತಿಳಿದುಕೊಳ್ಳಬೇಕು, ಮಾಯೆ ನಮ್ಮ ಕಲೆಗಳನ್ನೇ ಕೆಡಿಸಿದೆ, ನಾವು ಬೀಳುತ್ತಲೇ ಬಂದೆವು. ಈಗ ತಂದೆ ದೈವಿ ಗುಣಗಳನ್ನು ಕಲಿಸುತ್ತಿದ್ದಾರೆ ಅಂದಾಗ ಖುಷಿಯ ನಶೆ ಏರಬೇಕು. ಶಿಕ್ಷಕರು ಜ್ಞಾನವನ್ನು ಕೊಡುತ್ತಾರೆ ಅಂದಾಗ ವಿದ್ಯಾರ್ಥಿಗಳಿಗೆ ಖುಷಿಯಾಗತ್ತೆ. ಇದು ಬೇಹದ್ದಿನ ಜ್ಞಾನವಾಗಿದೆ. ನಮ್ಮಲ್ಲಿ ಯಾವುದೇ ಆಸುರಿ ಗುಣವಿಲ್ಲವೇ ಎಂದು ನೋಡಿಕೊಳ್ಳಬೇಕು. ಸಂಪೂರ್ಣರಾಗದಿದ್ದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುವುದು. ಆದರೆ ನಾವು ಶಿಕ್ಷೆಗಳನ್ನು ಅನುಭವಿಸುವುದಾದರೂ ಏಕೆ? ಆದ್ದರಿಂದ ತಂದೆ ಯಾರಿಂದ ಈ ರಾಜ್ಯ ಸಿಗುವುದು ಆ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಬೇಕಾಗಿದೆ. ಯಾವ ದೈವಿ ಗುಣಗಳಿತ್ತು ಅದನ್ನು ಈಗ ನಮ್ಮಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಸತ್ಯಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ ಎಲ್ಲರಲ್ಲೂ ದೈವಿ ಗುಣಗಳಿತ್ತು. ದೈವಿ ಗುಣಗಳನ್ನಂತೂ ತಿಳಿದುಕೊಂಡಿದ್ದೀರಾ ಅಲ್ವಾ? ಒಂದು ವೇಳೆ ದೈವಿ ಗುಣಗಳನ್ನು ತಿಳಿದುಕೊಂಡೇ ಇಲ್ಲ ಎಂದರೆ ಧಾರಣೆ ಹೇಗೆ ಮಾಡಿಕೊಳ್ಳುತ್ತೀರಾ? ಸರ್ವಗುಣ ಸಂಪನ್ನ, ಮರ್ಯಾದಾ ಪುರುಷೋತ್ತಮ, ಅಹಿಂಸಾ ಪರಮೋ ಧರ್ಮಿ ಎಂಬ ಗಾಯನವೂ ಮಾಡುತ್ತೀರಾ. ಅಂದಾಗ ಪುರುಷಾರ್ಥ ಮಾಡಿ ಅವರಂತೆ ಆಗಬೇಕು. ಆಗುವುದರಲ್ಲಿಯೇ ಶ್ರಮವಾಗುವುದು, ಕುದೃಷ್ಟಿ ಬರುವುದು. ಆದ್ದರಿಂದ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಆಗ ಕೆಟ್ಟ ವಿಚಾರಗಳು ಬರುವುದಿಲ್ಲ. ತಂದೆಯಂತೂ ಬಹಳ ಯುಕ್ತಿಗಳನ್ನು ತಿಳಿಸುತ್ತಾರೆ. ಯಾರಲ್ಲಿ ದೈವಿ ಗುಣಗಳಿವೆ ಅವರನ್ನು ದೇವತೆ ಎಂದು ಹೇಳಲಾಗುವುದು. ಯಾರಲ್ಲಿ ಇರುವುದಿಲ್ಲ ಅವರಿಗೆ ಮನುಷ್ಯರೆಂದು ಹೇಳಲಾಗುವುದು. ಹಾಗೆ ನೋಡಿದರೆ ಇಬ್ಬರೂ ಮನುಷ್ಯರೇ, ಆದರೆ ದೇವತೆಗಳನ್ನು ಯಾಕೆ ಪೂಜಿಸಲಾಗುವುದು? ಏಕೆಂದರೆ ಅವರಲ್ಲಿ ದೈವಿ ಗುಣಗಳಿವೆ ಮತ್ತು ಮನುಷ್ಯರ ಕರ್ತವ್ಯ ಮಂಗನಂತೆ ಇದೆ. ಪರಸ್ಪರದಲ್ಲಿ ಎಷ್ಟೊಂದು ಜಗಳ ಕಲಹ ಮಾಡಿಕೊಳ್ಳುತ್ತಾರೆ. ಆದರೆ ಸತ್ಯಯುಗದಲ್ಲಿ ಈ ಮಾತುಗಳು ಇರುವುದಿಲ್ಲ. ಇಲ್ಲಂತೂ ಇವೆಲ್ಲವೂ ಆಗುತ್ತವೆ. ಅವಶ್ಯವಾಗಿ ತಮ್ಮದೇ ತಪ್ಪಾಗತ್ತೆ ಅಂದಾಗ ಸಹನೆ ಮಾಡಿಕೊಳ್ಳಬೇಕು.
ಆತ್ಮ ಅಭಿಮಾನಿ ಆಗಿಲ್ಲವೆಂದರೆ ಸಹನೆಯೂ ಮಾಡಿಕೊಳ್ಳಬೇಕಾಗುವುದು. ನೀವೆಷ್ಟು ಆತ್ಮ ಅಭಿಮಾನಿಗಳಾಗುತ್ತೀರಾ ಅಷ್ಟು ದೈವಿ ಗುಣಗಳು ಧಾರಣೆಯಾಗುತ್ತವೆ. ನಮ್ಮಲ್ಲಿ ದೈವಿ ಗುಣಗಳಿವೆಯಾ ಎಂದು ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಬಾಬಾ ಸುಖದಾತ ಇದ್ದಾರೆ ಅಂದಾಗ ನಾವು ಮಕ್ಕಳು ಕೂಡ ಎಲ್ಲರಿಗೂ ಸುಖ ಕೊಡಬೇಕು. ತಮ್ಮ ಹೃದಯವನ್ನು ಕೇಳಿಕೊಳ್ಳಬೇಕು, ನಾವು ಯಾರಿಗೂ ದುಃಖವನ್ನು ಕೊಡುತ್ತಿಲ್ಲವೇ? ಕೆಲವರಿಗೆ ಈ ಅಭ್ಯಾಸ ಇರುತ್ತೆ, ಅವರು ದುಃಖವನ್ನು ಕೊಡದೆ ಇರುವುದೇ ಇಲ್ಲ, ಸುಧಾರಣೆಯೇ ಆಗುವುದಿಲ್ಲ, ಪಂಜರದ ಪಕ್ಷಿಗಳಂತೆ ಇರುತ್ತಾರೆ. ಅವರು ಜೈಲಿನಲ್ಲಿಯೇ ತಮಗೆ ಸುಖ ಇದೆ ಎಂದು ತಿಳಿದುಕೊಳ್ಳುತ್ತಾರೆ. ಅಂದರೆ ಈ ವಿಕಾರಗಳಿಗೆ ವಶ ಆಗಿದ್ರೇ ಸುಖ ಅಂದ್ಕೊಳ್ತಾರೆ. ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ಜೈಲು ಮುಂತಾದವು ಇರುವುದೇ ಇಲ್ಲ, ಜೈಲಿಗೆ ಹೋಗಬೇಕಾಗುವಂತಹ ಪಾಪಗಳು ಆಗುವುದಿಲ್ಲ. ಇಲ್ಲಿ ಜೈಲಲ್ಲಿ ಶಿಕ್ಷೆಗಳನ್ನು ಅನುಭವಿಸಬೇಕಾಗತ್ತೆ. ಈಗ ತಾವು ತಿಳಿದುಕೊಳ್ಳುತ್ತೀರಾ, ಯಾವಾಗ ನಾವು ನಮ್ಮ ರಾಜ್ಯದಲ್ಲಿದ್ದೆವೋ ಆಗ ಬಹಳ ಸಾಹುಕಾರರಾಗಿದ್ದೆವು. ಯಾರು ಬ್ರಾಹ್ಮಣ ಕುಲದವರಾಗಿರುತ್ತಾರೆ ಅವರು ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆಂದು ತಿಳಿದುಕೊಳ್ಳುತ್ತಾರೆ. ನಮ್ಮ ರಾಜ್ಯ ಒಂದೇ ಆಗಿತ್ತು, ಅದಕ್ಕೆ ದೇವತೆಗಳ ರಾಜ್ಯವೆಂದು ಹೇಳಲಾಗುವುದು. ಆತ್ಮನಿಗೆ ಯಾವಾಗ ಜ್ಞಾನ ಸಿಗುವುದು ಆಗ ಖುಷಿಯಾಗತ್ತೆ. ಜೀವಾತ್ಮ ಎಂದು ಅವಶ್ಯವಾಗಿ ಹೇಳಬೇಕು. ಶರೀರ ಆತ್ಮ ಎರಡೂ ಜೊತೆ ಜೊತೆಯಲ್ಲಿರುವುದರಿಂದ ನಾವು ಜೀವಾತ್ಮರು ಯಾವಾಗ ದೇವಿ ದೇವತಾ ಧರ್ಮದವರಾಗಿದ್ದೆವು ಆಗ ಪೂರ್ತಿ ವಿಶ್ವದಲ್ಲಿ ನಮ್ಮ ರಾಜ್ಯವಿತ್ತು. ಈ ಜ್ಞಾನ ತಮಗಾಗಿ ಇದೆ, ತಮ್ಮ ರಾಜ್ಯವಿತ್ತು, ನಾವೇ ಸತೋ ಪ್ರಧಾನರಾಗಿದ್ದೆವು ಎಂದು ಭಾರತವಾಸಿಗಳು ತಿಳಿದುಕೊಂಡಿಲ್ಲ. ತಾವೇ ಈ ಎಲ್ಲ ಜ್ಞಾನವನ್ನು ತಿಳಿದುಕೊಳ್ಳುತ್ತೀರಾ ಅಂದಾಗ ತಾವೇ ದೇವತೆಗಳಾಗಿದ್ದೀರಿ, ಈಗ ದೇವತೆಗಳಾಗುತ್ತಿದ್ದೀರಾ ಅಂದಾಗ ವಿಘ್ನಗಳು ಕೂಡ ಬರುತ್ತವೆ. ದಿನ ಪ್ರತಿದಿನ ನಿಮ್ಮ ಉನ್ನತಿಯೂ ಆಗುತ್ತಾ ಹೋಗುವುದು, ನಿಮ್ಮ ಹೆಸರು ಪ್ರಸಿದ್ಧವಾಗುತ್ತಾ ಹೋಗುವುದು. ಆಗ ಇದು ಬಹಳ ಒಳ್ಳೆಯ ಸಂಸ್ಥೆಯಾಗಿದೆ, ಒಳ್ಳೆಯ ಕಾರ್ಯ ಮಾಡುತ್ತಾ ಇದ್ದಾರೆ, ಬಹಳ ಸಹಜ ಮಾರ್ಗವನ್ನು ತಿಳಿಸುತ್ತಾರೆ ಎಂಬುದು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ತಾವೇ ಸತೋ ಪ್ರಧಾನರಾಗಿದ್ದೀರಿ, ದೇವತೆಗಳಾಗಿ ತಮ್ಮ ರಾಜಧಾನಿಯಲ್ಲಿ ಇದ್ದೀರಿ, ಈಗ ತಮೋ ಪ್ರಧಾನರಾಗಿದ್ದೀರಾ. ಮತ್ಯಾರೂ ಸಹ ತಮ್ಮನ್ನು ರಾವಣ ರಾಜ್ಯದಲ್ಲಿದ್ದೇವೆಂದು ತಿಳಿದುಕೊಳ್ಳುವುದಿಲ್ಲ. ತಮಗೆ ಗೊತ್ತಿದೆ ನಾವು ಎಷ್ಟೊಂದು ಸ್ವಚ್ಛವಾಗಿದ್ದೆವು, ಈಗ ತುಚ್ಛವಾಗಿದ್ದೇವೆ. ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ಪಾರಸ ಬುದ್ಧಿ ಉಳ್ಳವರಿಂದ ಕಲ್ಲು ಬುದ್ಧಿ ಉಳ್ಳವರಾಗಿದ್ದೇವೆ. ಈಗ ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅಂದಾಗ ತಮಗೆ ಬಹಳ ಖುಷಿ ಇರಬೇಕು, ಪುರುಷಾರ್ಥದಲ್ಲಿ ತೊಡಗಬೇಕು. ಯಾರು ಕಲ್ಪದ ಹಿಂದೆ ತೊಡಗಿದ್ದರು ಅವರು ಈಗಲೂ ಅವಶ್ಯವಾಗಿ ಪುರುಷಾರ್ಥದಲ್ಲಿ ತೊಡಗುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಾವು ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ.
ಇದನ್ನು ಸಹ ತಾವು ಪದೇ ಪದೇ ಮರೆತು ಹೋಗುತ್ತೀರಾ. ಇಲ್ಲವೆಂದರೆ ಆಂತರಿಕದಲ್ಲಿ ಬಹಳ ಖುಷಿ ಇರಬೇಕು ಅಲ್ವಾ? ಪರಸ್ಪರದಲ್ಲಿ ಇದೇ ನೆನಪನ್ನು ಒಬ್ಬರಿಗೊಬ್ಬರು ತರಿಸಿ ಮನ್ಮನಾಭವ, ತಂದೆಯನ್ನು ನೆನಪು ಮಾಡಿ ಎಂದು ನೆನಪು ಮಾಡಿಸಬೇಕು. ಇದರಿಂದಲೇ ಈಗ ರಾಜ್ಯ ಭಾಗ್ಯವನ್ನು ಪಡೆಯುತ್ತೀರಾ. ಇದು ಹೊಸದೇನಲ್ಲ. ಕಲ್ಪಕಲ್ಪವೂ ತಂದೆ ತಮಗೆ ಶ್ರೀಮತವನ್ನು ಕೊಡುತ್ತಾರೆ. ಇದರಿಂದ ನಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುತ್ತೇವೆ. ಇಲ್ಲವೆಂದರೆ ಶಿಕ್ಷೆಗಳನ್ನು ಅನುಭವಿಸಿ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಇದು ಬಹಳ ದೊಡ್ಡ ಲಾಟರಿಯಾಗಿದೆ. ಈಗ ಪುರುಷಾರ್ಥ ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಾ ಅಂದಾಗ ಕಲ್ಪಕಲ್ಪಾಂತರಗಳಿಗಾಗಿ ಪಡೆಯುತ್ತಲೇ ಇರುತ್ತೀರಾ. ತಂದೆ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ. ಪ್ರದರ್ಶನಿಯಲ್ಲಿಯೂ ಇದನ್ನೇ ತಿಳಿಸುತ್ತಾ ಇರಿ. ತಾವು ಭಾರತವಾಸಿಗಳು ದೇವತೆಗಳ ರಾಜಧಾನಿಯವರಾಗಿದ್ದೀರಿ. ಮತ್ತೆ ಪುನರ್ಜನ್ಮಗಳನ್ನು ಪಡೆಯುತ್ತಾ ಪಡೆಯುತ್ತಾ ಇಳಿಯುತ್ತಾ ಇಳಿಯುತ್ತಾ ಈಗಾಗಿದ್ದೀರಾ. ತಂದೆ ಎಷ್ಟು ಸಹಜ ಮಾಡಿ ಹೇಳುತ್ತಾರೆ. ಪರಮಪಿತ, ಪರಮ ಶಿಕ್ಷಕ, ಪರಮ ಸದ್ಗುರು ತಂದೆ ಆಗಿದ್ದಾರೆ ಅಲ್ವಾ? ತಾವು ಎಷ್ಟೊಂದು ಜನ ವಿದ್ಯಾರ್ಥಿಗಳಿದ್ದೀರಾ, ಓಟವನ್ನು ಓಡುತ್ತಾ ಇರುತ್ತೀರಾ. ಬಾಬರವರು ಲಿಸ್ಟನ್ನು ತರಿಸ್ತಾರೆ, ತಾವೆಷ್ಟು ಪವಿತ್ರರಾಗಿದ್ದೀರಾ ಎಂಬುದನ್ನು. ಮಕ್ಕಳಿಗೆ ತಿಳಿಸಲಾಗಿದೆ, ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ಹೊಳೆಯುತ್ತಿದೆ, ನಾನು ಸಹ ಅಲ್ಲಿ ಬಂದು ಕುಳಿತುಕೊಳ್ಳುತ್ತೇನೆ, ನನ್ನ ಪಾತ್ರವನ್ನು ಅಭಿನಯಿಸುತ್ತೇನೆ. ಪತಿತರನ್ನ ಪಾವನ ಮಾಡುವುದು ನನ್ನ ಪಾತ್ರವಾಗಿದೆ, ನಾನು ಜ್ಞಾನ ಸಾಗರ ಆಗಿದ್ದೇನೆಂದು ತಂದೆ ಹೇಳುತ್ತಾರೆ. ಮಕ್ಕಳು ಜನ್ಮ ಪಡೆಯುತ್ತಾರೆ, ಅದರಲ್ಲಿ ಕೆಲವರು ಒಳ್ಳೆಯವರು ಇರುತ್ತಾರೆ, ಕೆಲವರು ಕೆಟ್ಟವರಾಗ್ತಾರೆ. ಆಶ್ಚರ್ಯವಾಗಿ ಕೇಳ್ತಾರೆ, ನಡೀತಾರೆ, ಓಡಿ ಹೋಗ್ತಾರೆ, ಬಾಬರವರನ್ನೇ ಬಿಟ್ಟು ಹೋಗ್ತಾರೆ. ಅರೇ ಮಾಯೆ, ನೀನೆಷ್ಟು ಪ್ರಬಲವಾಗಿದ್ದೀಯಾ. ಆದರೂ ಸಹ ಮತ್ತೆ ತಂದೆ ಹೇಳ್ತಾರೆ, ಅವರು ಓಡು ಹೋದರೂ ಕೂಡ ಎಲ್ಲಿಗೆ ಹೋಗ್ತಾರೆ? ಒಬ್ಬ ತಂದೆನೇ ಅಲ್ವಾ ಮೇಲೆ ಎತ್ತುವವರಾಗಿದ್ದಾರೆ. ಈ ತಂದೆಯ ಒಬ್ಬರೇ ಸದ್ಗತಿ ದಾತ ಆಗಿದ್ದಾರೆ. ಮತ್ತೆ ತಂದೆ ಹತ್ರ ಬರಲೇಬೇಕು. ಈ ಜ್ಞಾನವನ್ನು ಕೆಲವರು ತಿಳಿದುಕೊಂಡೇ ಇಲ್ಲ. ಯಾರು ಕಲ್ಪದ ಹಿಂದೆ ಒಪ್ಪಿಕೊಂಡಿದ್ದರು ಅವರೇ ಈ ಜ್ಞಾನವನ್ನು ಒಪ್ಪಿಕೊಳ್ಳುತ್ತಾರೆ. ಇದರಲ್ಲಿ ತಮ್ಮ ಚಲನೆಯನ್ನು ಬಹಳ ಸುಧಾರಣೆ ಮಾಡಿಕೊಳ್ಳಬೇಕು, ಸರ್ವಿಸ್ ಮಾಡಬೇಕು, ಅನೇಕರ ಕಲ್ಯಾಣ ಮಾಡಬೇಕು, ಹೋಗಿ ಅನೇಕರಿಗೆ ಮಾರ್ಗ ತೋರಿಸಬೇಕು, ಬಹಳ ಮಧುರವಾಗಿ ತಿಳಿಸಬೇಕು. ತಾವು ಭಾರತವಾಸಿಗಳೇ ವಿಶ್ವದ ಮಾಲೀಕರಾಗಿದ್ದೀರಿ. ಪುನಃ ತಾವು ಈ ಪ್ರಕಾರವಾಗಿ ತಮ್ಮ ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಇದನ್ನಂತೂ ತಾವು ತಿಳಿದುಕೊಂಡಿದ್ದೀರಾ. ತಂದೆ ಏನನ್ನು ತಿಳಿಸುತ್ತಾರೆಯೋ ಅದನ್ನು ಮತ್ತಾರೂ ಕೂಡ ತಿಳಿಸಲು ಸಾಧ್ಯವಿಲ್ಲ.
ಆದರೂ ಸಹ ನಡೆಯುತ್ತಾ ನಡೆಯುತ್ತಾ ಮಾಯೆಯ ಜೊತೆ ಸೋಲನ್ನು ಅನುಭವಿಸುತ್ತಾರೆ. ವಿಕಾರಗಳ ಮೇಲೆ ವಿಜಯ ಪಡೆಯುವುದರಿಂದಲೇ ತಾವು ಜಗಜ್ಜೀತರಾಗುತ್ತೀರೆಂದು ತಂದೆ ಹೇಳುತ್ತಾರೆ. ಈ ದೇವತೆಗಳು ಜಗಜ್ಜೀತರಾಗಿದ್ದಾರೆ. ಅವಶ್ಯವಾಗಿ ಅವರು ಅಂತಹ ಕರ್ಮವನ್ನು ಮಾಡಿದ್ದಾರೆ. ತಂದೆ ಕರ್ಮಗಳ ಗತಿಯನ್ನು ತಿಳಿಸುತ್ತಾರೆ. ರಾವಣ ರಾಜ್ಯದಲ್ಲಿ ಕರ್ಮ ವಿಕರ್ಮವೇ ಆಗುವುದು, ರಾಮರಾಜ್ಯದಲ್ಲಿ ಪ್ರತಿ ಕರ್ಮ ಅಕರ್ಮವಾಗುವುದು. ಮೂಲ ಮಾತಾಗಿದೆ ಕಾಮವಿಕಾರದ ಮೇಲೆ ವಿಜಯ ಪಡೆದು ಜಗಜ್ಜೀತರಾಗುವುದು. ತಂದೆಯನ್ನು ನೆನಪು ಮಾಡಿ ಈಗ ವಾಪಸ್ ಮನೆಗೆ ಹೋಗಬೇಕು. ನಮಗೆ 100% ನಿಶ್ಚಯವಿದೆ, ನಾವು ನಮ್ಮ ರಾಜ್ಯವನ್ನು ತೆಗೆದುಕೊಳ್ಳುತ್ತೇವೆ, ಅಮರಲೋಕದಲ್ಲಿ ರಾಜ್ಯ ಮಾಡುತ್ತೇವೆ. ಈಗ ಮೃತ್ಯುಲೋಕ ಮತ್ತು ಅಮರಲೋಕದ ಮಧ್ಯದಲ್ಲಿ ಇದ್ದೇವೆಂದು ಮರೆತು ಹೋಗುತ್ತೀರಾ? ಆದ್ದರಿಂದ ತಂದೆ ಪದೇ ಪದೇ ನೆನಪು ಮಾಡಿಸುತ್ತಾರೆ. ಈಗ ನಾವು ನಮ್ಮ ರಾಜಧಾನಿಯಲ್ಲಿ ಹೋಗಿಯೇ ಹೋಗುತ್ತೇವೆಂಬ ನಿಶ್ಚಯವಿದೆ. ಈ ಹಳೆಯ ರಾಜಧಾನಿ ಅವಶ್ಯವಾಗಿ ಸಮಾಪ್ತಿಯಾಗಲಿದೆ. ಹೊಸ ಪ್ರಪಂಚದಲ್ಲಿ ಹೋಗಲು ಈಗ ಪೂರ್ತಿ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ತಮ್ಮ ಜೊತೆ ತಾವೇ ಮಾತನಾಡಿಕೊಳ್ಳಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಏಕೆಂದರೆ ಈಗಲೇ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ಈಗಲೇ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಮತ್ತೆಂದಿಗೂ ಸಹ ವಾಪಸ್ ಹೋಗುವುದಿಲ್ಲ. ಈ ಜ್ಞಾನ ಸಿಗುವುದೂ ಇಲ್ಲ. ಸತ್ಯಯುಗದಲ್ಲಿ ನಾವು ಯೋಗ ಮಾಡಲು ಅಲ್ಲಿ ವಿಕಾರಗಳೇ ಇರುವುದಿಲ್ಲ. ಅಂದಾಗ ಈ ಸಮಯದಲ್ಲಿ ಪಾವನರಾಗಲು ಯೋಗ ಮಾಡಬೇಕು. ಅಲ್ಲಂತೂ ಎಲ್ಲರೂ ಸುಧಾರಣೆ ಆಗಿರುತ್ತಾರೆ. ಮತ್ತು ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತವೆ. ಇದಂತೂ ಬಹಳ ಸಹಜವಾಗಿದೆ. ಕ್ರೋಧವೂ ಕೂಡ ಅನ್ಯರಿಗೆ ದುಃಖ ಕೊಡುತ್ತೆ ಅಲ್ವಾ? ದೇಹದ ಅಭಿಮಾನ ಮುಖ್ಯವಾಗಿ ಇರುವುದಾಗಿದೆ. ಸತ್ಯಯುಗದಲ್ಲಿ ದೇಹಾಭಿಮಾನ ಇರುವುದೇ ಇಲ್ಲ. ಆತ್ಮ ಅಭಿಮಾನಿಗಳಾಗುವುದರಿಂದ ಕೆಟ್ಟ ದೃಷ್ಟಿ ಇರುವುದಿಲ್ಲ, ಆತ್ಮಿಕ ದೃಷ್ಟಿ ಇರುತ್ತೆ. ರಾವಣ ರಾಜ್ಯದಲ್ಲಿ ಕೆಟ್ಟ ದೃಷ್ಟಿಯಾಗತ್ತೆ. ತಮಗೆ ಗೊತ್ತಿದೆ, ನಮ್ಮ ರಾಜ್ಯದಲ್ಲಿ ಬಹಳ ಸುಖಿಗಳಾಗಿರುತ್ತೇವೆ. ಅಲ್ಲಿ ಕಾಮ ಕ್ರೋಧ ಇರುವುದಿಲ್ಲ. ಇದರ ಮೇಲೆ ಒಂದು ಗೀತೆಯು ಮಾಡಲಾಗಿದೆ, ಅಲ್ಲಿ ವಿಕಾರಗಳಿರುವುದಿಲ್ಲ. ನಮ್ಮದು ಅನೇಕ ಬಾರಿ ಈ ಸೋಲು ಮತ್ತು ಗೆಲುವಾಗಿದೆ. ಸತ್ಯಯುಗದಿಂದ ಕಲಿಯುಗದವರೆಗೆ ಏನೆಲ್ಲವೂ ನಡೆದಿದೆ ಅದು ಮತ್ತೆ ಆಗಬೇಕು. ತಂದೆ ಅಥವಾ ಶಿಕ್ಷಕರ ಬಳಿ ಯಾವ ಜ್ಞಾನ ಇದೆ ಅದನ್ನು ನಿಮಗೆ ತಿಳಿಸಲಾಗುತ್ತಿದೆ. ಈ ಆತ್ಮಿಕ ಶಿಕ್ಷಕ ತಂದೆ ವಿಚಿತ್ರವಾಗಿದ್ದಾರೆ, ಸರ್ವಶ್ರೇಷ್ಠ ಭಗವಂತ.
ಸರ್ವಶ್ರೇಷ್ಠ ಶಿಕ್ಷಕರೂ ಆಗಿದ್ದಾರೆ ಮತ್ತು ನಮ್ಮನ್ನು ಸರ್ವಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ತಂದೆ ಹೇಗೆ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆಂದು ತಾವು ನೋಡುತ್ತಿದ್ದೀರಾ. ತಾವೇ ದೇವತೆಗಳಾಗುತ್ತಿದ್ದೀರಾ. ಈಗಂತೂ ಎಲ್ಲರೂ ತಮ್ಮನ್ನು ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಿರುತ್ತಾರೆ. ಅವರಿಗೂ ಸಹ ತಿಳಿಸಬೇಕು, ವಾಸ್ತವದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮವಿದೆ, ಯಾವುದು ಪ್ರಾಯಲೋಪವಾಗಿದೆ. ಇದಂತೂ ಬಹಳ ಪವಿತ್ರ ಧರ್ಮವಾಗಿದೆ. ಇಂತಹ ಪವಿತ್ರ ಧರ್ಮ ಮತ್ಯಾವುದೂ ಇಲ್ಲ. ಈಗ ಪವಿತ್ರರಾಗದೆ ಇರುವ ಕಾರಣ ಯಾರೂ ಕೂಡ ತಮ್ಮನ್ನು ತಾವು ದೇವತೆಗಳೆಂದು ಹೇಳಿಕೊಳ್ಳುವುದಿಲ್ಲ. ತಾವು ತಿಳಿಸಬಹುದು, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು, ಆದ್ದರಿಂದಲೇ ದೇವತೆಗಳನ್ನು ಪೂಜಿಸಲಾಗುವುದು. ಕ್ರೈಸ್ತನನ್ನ ಪೂಜಿಸುವವರು ಕ್ರಿಶ್ಚಿಯನ್ನರಾದರು, ಬುದ್ಧನನ್ನ ಪೂಜಿಸುವವರು ಬೌದ್ಧರಾದರು, ದೇವತೆಗಳನ್ನು ಪೂಜಿಸುವವರು ದೇವತೆಗಳಾದರು. ಅಂದಾಗ ಮತ್ತೆ ತಮ್ಮನ್ನು ತಾವು ಹಿಂದೂಗಳೆಂದು ಏಕೆ ಹೇಳಿಕೊಳ್ಳುತ್ತೀರಾ? ಯುಕ್ತಿಯಿಂದ ತಿಳಿಸಬೇಕು. ಕೇವಲ ಹಿಂದೂ ಧರ್ಮ ಧರ್ಮವಲ್ಲ ಎಂದು ಹೇಳಿದರೆ ಕೋಪ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಹಿಂದೂ ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ಹೇಳಿದರೆ ಆಗ ಸ್ವಲ್ಪ ತಿಳಿದುಕೊಳ್ಳುತ್ತಾರೆ. ಆದಿ ಸನಾತನ ಧರ್ಮವಂತೂ ಯಾವುದೇ ಹಿಂದೂ ಅಲ್ಲ. ಆದಿ ಸನಾತನ ಎಂಬ ಶಬ್ದ ಸರಿಯಾಗಿದೆ. ದೇವತೆಗಳು ಪವಿತ್ರರಾಗಿದ್ದರು, ಈಗ ಇರುವವರು ಅಪವಿತ್ರರಾಗಿದ್ದಾರೆ. ಆದ್ದರಿಂದ ದೇವತೆಗಳೆಂದು ಕರೆಸಿಕೊಳ್ಳುವುದಿಲ್ಲ. ಕಲ್ಪಕಲ್ಪವೂ ಇದೇ ರೀತಿ ಆಗುವುದು. ಇವರ ರಾಜ್ಯದಲ್ಲಿ ಎಷ್ಟೊಂದು ಶ್ರೀಮಂತರಾಗಿದ್ದರು, ಈಗಂತೂ ಕಂಗಾಲರಾಗಿದ್ದಾರೆ. ಅವರು ಪದಮ ಪದಂಪತಿಗಳಾಗಿದ್ದರು. ತಂದೆ ಬಹಳ ಚೆನ್ನಾಗಿ ಯುಕ್ತಿಗಳನ್ನು ತಿಳಿಸುತ್ತಾರೆ. ಕೇಳಬೇಕು, ತಾವು ಸತ್ಯಯುಗದಲ್ಲಿ ಇರುವವರ ಅಥವಾ ಕಲಿಯುಗದವರ? ಕಲಿಯುಗದವರಾಗಿದ್ದರೆ ಅವಶ್ಯವಾಗಿ ನರಕವಾಸಿಗಳಾಗಿದ್ದೀರಾ, ಸತ್ಯಯುಗದವರಾಗಿದ್ದರೆ ಸ್ವರ್ಗವಾಸಿಗಳು. ಇಂತಹ ಪ್ರಶ್ನೆಗಳನ್ನು ಕೇಳಿದಾಗ ಅವಶ್ಯವಾಗಿ ಪ್ರಶ್ನೆ ಕೇಳುವವರು ವರ್ಗಾವಣೆ ಮಾಡಿ ದೇವತೆಗಳನ್ನಾಗಿ ಮಾಡುವವರೇ ಆಗಿರಬೇಕು. ಮತ್ಯಾರೂ ಸಹ ಅಂತಹ ಪ್ರಶ್ನೆಗಳನ್ನು ಕೇಳಲು ಸಾಧ್ಯ ಇಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಆ ಭಕ್ತಿ ಮಾರ್ಗವೇ ಬೇರೆಯಾಗಿದೆ. ಭಕ್ತಿಯ ಫಲ ಏನಾಗಿದೆ? ಜ್ಞಾನವಾಗಿದೆ. ಸತ್ಯಯುಗದಲ್ಲಿ ತ್ರೇತಾಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಜ್ಞಾನದಿಂದ ಅರ್ಧ ಕಲ್ಪ ದಿನ, ಭಕ್ತಿಯಿಂದ ಅರ್ಧ ಕಲ್ಪ ರಾತ್ರಿ. ಒಪ್ಪುವವರಾಗಿದ್ದರೆ ಒಪ್ಪಿಕೊಳ್ಳುತ್ತಾರೆ, ಒಪ್ಪಿಕೊಳ್ಳದೇ ಇರುವಂತಹವರು ಜ್ಞಾನವನ್ನು ಒಪ್ಪಿಕೊಳ್ಳುವುದಿಲ್ಲ, ಭಕ್ತಿಯನ್ನು ಒಪ್ಪುವುದಿಲ್ಲ. ಅವರಿಗೆ ಕೇವಲ ಹಣ ಕಾಸು ಸಂಪಾದನೆಯಷ್ಟೇ ಗೊತ್ತಿರತ್ತೆ. ತಾವು ಮಕ್ಕಳ ಯೋಗ ಬಲದಿಂದ ಈಗ ಶ್ರೀಮತದಂತೆ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೀರಾ.
ಅರ್ಧ ಕಲ್ಪದ ನಂತರ ರಾಜ್ಯವನ್ನು ಕಳೆದುಕೊಳ್ಳುತ್ತೀರಾ. ಈ ಚಕ್ರ ಸುತ್ತುತ್ತಲೇ ಇರುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಅನೇಕರ ಕಲ್ಯಾಣ ಮಾಡಲು ತಮ್ಮ ನಾಲಿಗೆಯನ್ನು ಬಹಳ ಮಧುರ ಮಾಡಿಕೊಳ್ಳಬೇಕು. ಬಹಳ ಮಧುರತೆಯಿಂದ ಸರ್ವಿಸ್ ಮಾಡಬೇಕು. ಸಹನಶೀಲರಾಗಬೇಕು. ಎರಡನೇ ಪಾಯಿಂಟು, ಕರ್ಮದ ಗುಹ್ಯಗತಿಯನ್ನು ತಿಳಿದುಕೊಂಡು ವಿಕಾರಗಳ ಮೇಲೆ ವಿಜಯ ಪಡೆಯಬೇಕು. ಜಗಜ್ಜೀತ ದೇವತೆಗಳಾಗಬೇಕು. ಆತ್ಮ ಅಭಿಮಾನಿಗಳಾಗಿ ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿ ಮಾಡಿಕೊಳ್ಳಬೇಕು. ವರದಾನ, ಶ್ರೇಷ್ಠ ಕರ್ಮಗಳ ಮೂಲಕ ದಿವ್ಯ ಗುಣರೂಪಿ ಪ್ರಭು ಪ್ರಸಾದವನ್ನು ಹಂಚುವಂತಹ ಸೂಕ್ಷ್ಮ ದೇವತೆಗಳಿಂದ ದೇವತೆಗಳಾಗಿರಿ. ವರದಾನದ ವಿಶ್ಲೇಷಣೆ, ವರ್ತಮಾನ ಸಮಯದಲ್ಲಿ ಬಲೆ ಅಜ್ಞಾನಿ ಆತ್ಮರೇ ಇರಬಹುದು, ಬ್ರಾಹ್ಮಣ ಆತ್ಮರೇ ಇರಬಹುದು, ಇಬ್ಬರಿಗೂ ಸಹ ಅವಶ್ಯಕವಾಗಿದೆ ಗುಣದಾನ ಮಾಡುವುದು. ಜ್ಞಾನಿಗಳಿಗೂ ಅಜ್ಞಾನಿಗಳಿಗೂ ಇಬ್ಬರಿಗೂ ಸಹ ಗುಣದಾನ ಮಾಡುವ ಅವಶ್ಯಕತೆ ಇದೆ. ಅಂದಾಗ ಈಗ ಈ ವಿಧಿಯನ್ನು ಸ್ವಯಂನಲ್ಲಿ ಅಥವಾ ಬ್ರಾಹ್ಮಣ ಪರಿವಾರದಲ್ಲಿ ತೀವ್ರ ಮಾಡಿಕೊಳ್ಳಿ. ಈ ದಿವ್ಯ ಗುಣಗಳು ಎಲ್ಲದಕ್ಕಿಂತ ಶ್ರೇಷ್ಠ ಪ್ರಭು ಪ್ರಸಾದವಾಗಿದೆ. ಈ ಪ್ರಸಾದವನ್ನು ಚೆನ್ನಾಗಿ ಹಂಚಿರಿ. ಹೇಗೆ ಸ್ನೇಹದ ಗುರುತಿಗಾಗಿ ಪರಸ್ಪರದಲ್ಲಿ ಟೋಲಿ ತಿನ್ನಿಸುತ್ತೀರಾ, ಹಾಗೆ ದಿವ್ಯ ಗುಣಗಳ ಟೋಲಿ ತಿನ್ನಿಸಿದಾಗ ಈ ವಿಧಿಯಿಂದ ಫರಿಷ್ಠೆಗಳಿಂದ ದೇವತೆಗಳಾಗುವ ಲಕ್ಷ್ಯ ಸಹಜವಾಗಿ ಎಲ್ಲರಲ್ಲೂ ಪ್ರತ್ಯಕ್ಷವಾಗಿ ಕಂಡುಬರುವುದು. ಸ್ಲೋಗನ್, ಯೋಗರೂಪಿ ಕವಚವನ್ನು ತೊಟ್ಟುಕೊಂಡು ಇದ್ದಾಗ ಮಾಯಾರೂಪಿ ಶತ್ರು ಯುದ್ಧ ಮಾಡಲು ಆಗುವುದಿಲ್ಲ. ಓಂ ಶಾಂತಿ.